ಸನ್ಮಾನ್ಯ ಮಾಜಿ ಸಚಿವರು ಮುರುಗೇಶ್ ನಿರಾಣಿ ಅವರು ಹಾಗೂ ಹಾಲಿ ಸಚಿವರು ಸನ್ಮಾನ್ಯ ಎಂ ಬಿ ಪಾಟೀಲರು ಮತ್ತೆ ಜಗಳ ಶುರು ಮಾಡಿಕೊಂಡಿದ್ದಾರೆ. ಈ ಇವರ ಜಗಳದ ಜುಗುರುಬಂದಿ ಹೊಸದೇನಲ್ಲ, ಸಾಮಾನ್ಯ ನಮ್ಮಂಥ ಜನರ ತಲೆ ಹಾಕೋದೂ ಅಲ್ಲ. ಅವರು ರಾಜಕೀಯ ಅವರು ಮಾಡ್ಕೊತ ಹೋಗ್ತಾರ ಅದಂತ ಹೇಳಿ. ಆದರೆ ಇವತ್ತು ಯಾಕೋ ನನ್ನ ಮನಸ್ಸಿನಾಗ ಬಂತು, ಇವರಿಬ್ಬರು ಬಹಳ ತರುಣರು ಆಗಿದ್ದಾಗ ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರಲ್ಲ, ಜನರೊಳಗೆ ಬಹಳ ಭರವಸೆ ಹುಟ್ಟಿದೆ. ಇವರಿಂದ ಏನಾದ್ರು ಉತ್ತರ ಕರ್ನಾಟಕಕ್ಕೆ ಆಗಬಹುದು. ಯಾಕಂದ್ರೆ ಈಗ ಏಕೀಕರಣ ಆಗಿ ನಾಲ್ಕು ಐದು ಆರು ದಶಕ ಆದರೂ ಸಹಿತ ಮೈಸೂರು ಕರ್ನಾಟಕಕ್ಕಿಂತ ಉತ್ತರ ಕರ್ನಾಟಕ ಎಷ್ಟು ನಿರ್ಲಕ್ಷ್ಯ ಆಗ್ಯದ ಅಂತ ಹೇಳಿ ಪ್ರತಿಯೊಬ್ಬರೂ ಹೇಳ್ತಾರೆ. ಯಾವುದೇ ಯೋಜನೆ ಬಗ್ಗೆ ಆಗಲಿ, ಇಲ್ಲಿ ಅಭಿವೃದ್ಧಿ ಕೆಲಸ ಆಗಲಿ ಇಲ್ಲೇ ಇಲ್ಲ. ಆದ್ರೆ ನನಗೆ ಈ ಮಾತು ಇವತ್ತು ಇದ್ರ ಬಗ್ಗೆ ಒಂದಿಷ್ಟು ಹೇಳಬೇಕು. ಯಾಕಂದರೆ ಇನ್ನೊಂದು ಮಾತಂದರೆ ಇಬ್ಬರೂ ನನಗೆ ಆಪ್ತರು, ಭಾಳ ಹತ್ತಿರದವರು. ನಾನು ಹುಟ್ಟಿದ ಊರಿಗೆ ಭಾಳ ಹತ್ತಿರದ ಊರಿನವರು ಮುರುಗೇಶ್ ನಿರಾಣಿಯವರಾಗಲಿ ಎಂ ಬಿ ಪಾಟೀಲರಾಗಲಿ ಭಾಳ ಹತ್ತಿರದ ಜನ ಅವರು. ಹೀಗಾಗಿ ಅವ್ರ ಬಗ್ಗೆ ಏನು ಗುದ್ದಾಡೋಲ್ರಕ್ಕ ಹೇಳ್ತಿದ್ದೆ ಊರಲ್ಲಿ ಬಾಯಿ ಮಾತೆ, ಯಾಕೆ ಬಡದಾಡ್ತೀರಿ, ಏನಾರ ಕೆಲಸ ಮಾಡ್ರಿ ಅಂತ ರಗಡ್ ಸಲ ಹೇಳಿದಾಗೂ ಸುಮ್ಮನೆ ನಗ್ತಿದ್ರು, ಮುಂದೆ ಹೋಗ್ಬಿಡ್ತಿದ್ರು. ಆದರೆ ಈ ಸಲ ಯಾಕೆ ನಾನು ಮುಂದೆ ಬಂದು ಹೇಳಬೇಕಾಯ್ತು ಅಂದ್ರೆ, ನಿರಾಣಿಯವರು ಒಂದು ಮಾತು ಹೇಳಿದರು. ಅದು ಯಾಕೋ ಒಂದು ಸ್ವಲ್ಪ ಎಷ್ಟು ಅದು ತಪ್ಪು ಸಂದೇಶಕ್ಕೆ ಕಾರಣ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮಾತಾಡಬೇಕಾಯ್ತು. ಅವ್ರು ಏನು ಹೇಳಿದರು, ಅವ್ರವ್ರು ಬಡದಾಟದಾಗ ಇವರು ಏನೋ ಅಂದರು, ಅವರು ಏನೋ ಅಂತಂದ್ರು, ಎಲ್ಲ ಭಾಷೆಗಳನ್ನು ಉಪಯೋಗಿಸಿ ಮಾಡ್ಯಾರ. ದನ ಕಾಯೋರಾತು, ಕುರಿ ಕಾಯೋ ಅವ್ರು ಏನಾರು ಯಾಕೆ ಕಾಯೋಲ್ರಕ್ಕ, ನಾ ಏನು ಅದ್ರ ಬಗ್ಗೆ ತಲೆ ಕೆಡಿಸೋದಿಲ್ಲ. ಆದ್ರೆ ಒಂದು ಮಾತಂದರು ಅವರು, ಪ್ರಾತಸ್ಮರಣೀಯರಾದಂಥ ಹಳಕಟ್ಟಿ ಮತ್ತು ಬಂಥನಾಳ ಶಿವಯೋಗಿಗಳಿಂದ ಪ್ರತಿಷ್ಠಾಪಿತವಾದ ಬಿ ಎಲ್ ಡಿ ಸಂಸ್ಥೆ ಅಲ್ಲಿ.
ಹುತ್ತಿನಾಗ ಹಾವು ಹೊಕ್ಕಂಗ ಈ ಗೌಡ ಅಲ್ಲಿ ಕೂತ್ಕೊಂಡು ಗೌಡಿಕೆ ಮಾಡ್ಲಿಕ್ಕೆ ಹತ್ತಾನ, ಹೊರಗೆ ಬಾ, ನಿನ್ನ ಯೋಗ್ಯತೆ ಏನಂತ ತಿಳಿಸು ಅಂತ. ಈ ಮಾತು ಯಾಕೋ ಒಂದು ಸ್ವಲ್ಪ ಆ ಮುರುಗೇಶ್ ನಿರಾಣಿ ಅವರಿಗೆ ಶೋಭಿಸುವ ಮಾತಲ್ಲ. ಇದು ಏನು ತಪ್ಪು ಸಂದೇಶ ಕೊಡ್ತದೆ ಅಂತಂದ್ರೆ, ಈಗ ಉತ್ತರ ಕರ್ನಾಟಕದಲ್ಲಿ ರಾಜಕೀಯವಾಗಿ ನಾವು ಮುಂದೆ ಬಂದಿಲ್ಲ ಅಥವಾ ಅಭಿವೃದ್ಧಿ ಆಗಿಲ್ಲ, ಯೋಜನೆಗಳು ಮುಗಿದಿಲ್ಲ ಅಂತ ಹೇಳಿದರೂ ಕೂಡ ಶೈಕ್ಷಣಿಕವಾಗಿ ಬ್ರಿಟಿಷರ ಕಾಲದಿಂದಲೇ ಮೂರು ಸಂಸ್ಥೆಗಳು ಅಪರೂಪದ ಸಾಧನೆಯನ್ನು ಮಾಡಿವೆ. ಅವರ ಗೊತ್ತಿರಲಾರದ್ದೇನಲ್ಲ ಇದು. ಆ ಸಂಸ್ಥೆಗಳಿಗೆ ಮುಖ್ಯಸ್ಥರಾದವರಿಗೆ ಇದೇನು ಸಂದೇಶ ಕೊಡ್ತದೆ? ಆ ಮೂರು ಸಂಸ್ಥೆಗಳ ಮುಖ್ಯಸ್ಥರು ರಾಜಕೀಯದೊಳಗಿದ್ದಾರೆ. ಬಾಗಲಕೋಟೆ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಸನ್ಮಾನ್ಯ ವೀರಣ್ಣ ಚರಂತಿ ಮಠರವರು, ಬೆಳಗಾವಿ ಕೆ ಎಲ್ ಇ ಸೊಸೈಟಿಯ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಹಾಗೂ ಬಿ ಎಲ್ ಡಿ ಸಂಸ್ಥೆಯ ಇಂದಿನ ಅಧ್ಯಕ್ಷರಾದ ಡಾಕ್ಟರ್ ಎಂ ಬಿ ಪಾಟೀಲ್ರು. ಸೊ ಈ ಮೂರು ಸಂಸ್ಥೆಗೊಳಗನು ಹಾವಿನಂಗ ಹುತ್ತದಾಗ ಒಕ್ಕೊಂಡಾರ. ಏನು ಅವರು ಮಾಡಿದ ಸಾಧನೆ? ಹಿಂದಿನವರು ಮಾಡಿದರು, ಅವ್ರನ್ನಂತೂ ಸ್ಮರಿಸ್ಬೇಕು ನಾವು. ಜೊತೆಗೆ ಇಂದಿನವರು ಸಾಕಷ್ಟು ಮುಂದೆ ತಂದಿದ್ದಾರೆ. ರಾಜ್ಯ, ಅಂತಾರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಈ ಸಂಸ್ಥೆಗಳನ್ನು ತಗೊಂಡ್ಬಂದಾರೆ. ಇವರಿಗೆ ಏನು ಸಂದೇಶ ಹೋಗ್ತದ? ಸೊ ಇಂಥ ಮಾತುಗಳನ್ನು ಆಡಬಾರ್ದು ಅವ್ರು ಮಾಡೋದ್ರಿಂದ. ಇವ್ರಿಗೀಗ ಅದನ್ನೇ ಕೇಳಿದ್ರಿ ನೀವು, ಇವ್ರಿಗೆ ಏನು ಯೋಗ್ಯತೆ ಇದೆ ಬಂದು ಹೊರಗೆ ಮಾಡಿ ತೋರ್ಸನ್ನು ಅಂತೇಳಿ. ಅದು ಹೊರಗೇನೆ, ಅದೇನು ಹೋಗಿ ಏನೋ ಒಂದು ರಾಜಕೀಯ ಮಾಡಿ ಒಳಗೆ ಹೋದದ್ದಲ್ಲ. ಬಿ ಎಂ ಪಾಟೀಲ್ರು ಅವರ ತಂದೆ ಅವರು ಬರುವಾಗ ಹಳಕಟ್ಟಿಯವರು ಮತ್ತು ಬಂಥನಾಳ ಶಿವಯೋಗಿಗಳು ಆ ಸಂಸ್ಥೆಗೆ ಸಾಕಷ್ಟು ಉತ್ತೇಜನ ಕೊಟ್ಟು ಮುಂದೆ ಬರುವಂತೆ ಮಾಡಿದ್ರಲ್ಲ. ಹಳಕಟ್ಟಿಯವರು ಪ್ರಾತಸ್ಮರಣೀಯರು, ಅವ್ರ ಸಂಸ್ಥಾಪಕರು, ಅವ್ರನ್ನ ನೆನೆಸ್ಲೇಬೇಕು ನಾವು. ಅವರು ಒಂದು ಶಾಲೆಯನ್ನು, ಪ್ರೌಢಶಾಲೆಯನ್ನು ಸ್ಥಾಪನೆ ಮಾಡಿದರು ಆ ಕಾಲದೊಳಗೆ. ಆ ಒಂದು ಶಾಲೆ ಸ್ಥಾಪನೆ ಮಾಡಿದ್ದಕ್ಕೆ ನಮ್ಮ ಬಂಥನಾಳ ಶ್ರೀಗಳವರು ಬಂದು ಈ ಶೈಕ್ಷಣಿಕ ಮಹತ್ವವನ್ನು ಅರಿತು ಅವರು ಬಂದು ಇದರೊಳಗೆ ಇದಕ್ಕೆ ಸಹಕಾರ ನೀಡುತ್ತಾ ಎರಡು ಶಾಲೆಗಳನ್ನು ಮತ್ತೆ ಹೆಚ್ಚಿಗೆ ಶುರು ಮಾಡಿದರು. ಆ ಹೊತ್ತಿಗೆ ಬಿ ಎಂ ಪಾಟೀಲರು ಈ ಈ ಸಂಸ್ಥೆಯ ಹತ್ತಿರ ಅವರೇ ಕರ್ಕೊಂಬಂದರು. ಬಿ ಎಂ ಪಾಟೀಲರ ಆಪ್ತರು, ಸ್ನೇಹಿತರು ಮತ್ತು ಬಂಥನಾಳ ಶಿವಯೋಗಿಗಳು. ಆವಾಗ ಅವರು ಕೂಡ್ಕೊಂಡು ಸುಮಾರು ಹದಿಮೂರು ಶಿಕ್ಷಣ ಸಂಸ್ಥೆಗಳನ್ನು ಮತ್ತೆ ಬೆಳೆಸಿದರು. ಆಮೇಲೆ ಸ್ವತಂತ್ರವಾಗಿ ಬಿ ಎಂ ಪಾಟೀಲರಿದ್ದಾಗ ಇಪ್ಪತ್ತೆರಡು ಸಂಸ್ಥೆಗಳನ್ನು ಬೆಳೆಸಿದರು. ಆ ಕಾಲದೊಳಗನ ಬಿ ಎಲ್ ಡಿ ಸಂಸ್ಥೆಗೆ ಮೆಡಿಕಲ್ ಕಾಲೇಜ್ ಬಂತು, ಇಂಜಿನಿಯರಿಂಗ್ ಕಾಲೇಜ್ ಬಂತು, ತುಂಬ ಕೆಲಸ ಮಾಡಿದ್ದಾರೆ. ಉತ್ತರ ಕರ್ನಾಟಕದೊಳಗೆ ಶೈಕ್ಷಣಿಕ ಅಭಿವೃದ್ಧಿಗಾಗಿ ತುಂಬ ಕೆಲಸ ಮಾಡಿದರು. ಈ ಹಂತದೊಳಗೆ ಆಕಸ್ಮಿಕವಾಗಿ ನಮ್ಮ ಬಿ ಎಂ ಪಾಟೀಲರು ನಿಧನ ಆದದ್ದರಿಂದ ಇವತ್ತಿನ ಶ್ರೀ ಎಂ ಬಿ ಪಾಟೀಲರು ಇಲ್ಲಿ ಬರಬೇಕಾಗಿತ್ತು. ಯಾರ ಒತ್ತಡದಿಂದ? ಆ ಸಂಸ್ಥೆಯ ಜನರ ಒತ್ತಡದಿಂದ. ಅವರ ಮಗನೇ ಬರಲಿ ಇಲ್ಲಿ ಅಂತ ಅನ್ನೋದು, ಅಲ್ಲೇ ಬೆಳೆದಾರ ಅವರು, ಅಪ್ಪನ ಮಗ ಅಂಥೇಳಿ ಆ ನಿರ್ದೇಶಕರು, ಆಡಳಿತಗಾರರು ಎಲ್ಲ ಮಾಡಿ ಇವ್ರನ್ನ ತಂದು ಕೂಡಿಸಾರ. ಕೇವಲ ಒಂದು ಇಪ್ಪತ್ತೇಳು ವರ್ಷದ ಹುಡುಗ ತಂದು ಕೂಡಿಸಿದ್ರು. ಅನಿವಾರ್ಯ ಬಂದರು ಅವರು. ಅದನ್ನು ನಿರಾಣಿಯವರು ನೆನಪಿಟ್ಕೋಬೇಕು. ಇವರು ಬಂದು ಸೇರಿದ್ದಲ್ಲ, ಅವ್ರು ಬಂದು ಆಮೇಲೆ ಚುನಾವಣೆಯ ಮೂಲಕ ಅದನ್ನು ಒಂದು ವ್ಯವಸ್ಥಿತ ರೀತಿಯೊಳಗೆ ಅವರನ್ನು ಆ ಸ್ಥಾನಕ್ಕೆ ತಂದು ಕೂಡಿಸಿದರು. ಚುನಾವಣೆಯವರು, ಚುನಾವಣೆ ನಿಮಗೆ ಗೊತ್ತು, ಅವರು ಬೇಕಾದಷ್ಟು ಚುನಾವಣೆ ಎದುರಿಸಿದ್ದಾರೆ ನಿರಾಣಿ ಅವರು. ಆ ರೀತಿಯಾಗಿ ಬಂದವರು ಅವರು, ಹುತ್ತಿನಲ್ಲೇ ಹಾವಾಗಿ ಬಂದವರಲ್ಲ. ಅದನ್ನು ನೆನಪಿಟ್ಕೋಬೇಕು. ಅವ್ರು ಬಂದಮೇಲೆ ಏನು ಅಪರೂಪದ ಕೆಲಸ ಮಾಡಿದರು ಈ ಮೂವತ್ತು ವರ್ಷನಾಗ. ಆ ಮೆಡಿಕಲ್ ಕಾಲೇಜ್ ಅಪ್ಪ ಕಟ್ಟಿದ್ರ, ಇವರು ಅದು ಕಳಸ ಇಟ್ಟವ್ರ ಗತೆ ಅದನ್ನು ಡೀಮ್ಡ್ ವಿಶ್ವವಿದ್ಯಾಲಯ ಮಾಡಿದರು. ವಿಶ್ವವಿದ್ಯಾಲಯ ಹೋಗ್ಲಿ ಬಿಡ್ರಿ, ಏನಾದ್ರು ಪ್ರಯತ್ನ ಮಾಡ್ತಂದ್ರೆ ಹಂಗಾಗಲ್ಲ. ಅದರ ಜೊತೆಗೆ ಇವತ್ತು ದೇಶದ ಇಪ್ಪತ್ತು ಮೆಡಿಕಲ್ ಕಾಲೇಜುಗಳಲ್ಲಿ ಬಿ ಎಲ್ ಡಿ ಒಂದಿದೆ, ಹದಿಮೂರನೇ ಸ್ಥಾನಕ್ಕಿದೆ. ಆ ಮಟ್ಟಕ್ಕೆ ತಂದವ್ರು ಯಾರು? ಹಾಗೆಯೇ ಇಂಜಿನಿಯರಿಂಗ್ ಕಾಲೇಜಕ್ಕೂ ಬೇಕಾದಷ್ಟು ಕ್ರೆಡಿಟ್ಗಳಿವೆ, ಅದನ್ನು ಯಾರು ತಗೊಂಬಂದರು? ಜೊತೆಗೆ ಇವತ್ತು ಇವರ ಕಾಲದಲ್ಲಿಯೇ ಐವತ್ತೈದು ಶಿಕ್ಷಣ ಸಂಸ್ಥೆಗಳು ತಲೆ ಎತ್ತಿ ನಿಂತಾವ. ಒಟ್ಟು ತೊಂಬತ್ತೆರಡು ಶಿಕ್ಷಣ ಸಂಸ್ಥೆಗಳು ಬಿಜಾಪುರ, ಬೆಳಗಾವಿ, ಬಾಗಲಕೋಟ ತಾಲೂಕುಗಳಲ್ಲಿ ಮತ್ತು ಹೊರಗೂ ಇರ್ಬೋದು, ನಂಗೆ ಅಷ್ಟು ನೆನಪಿಲ್ಲ. ಅಷ್ಟು ಕಾಲೇಜುಗಳನ್ನು ಅಲ್ಲಲ್ಲೇ ತೆಗೆದು ಜನರ ಶಿಕ್ಷಣಕ್ಕೆ, ಅದರ ಸಿಬ್ಬಂದಿ, ಅಧ್ಯಾಪಕ ವರ್ಗ, ವಿದ್ಯಾರ್ಥಿಗಳಿಗೆ ಎಷ್ಟು ಅನುಕೂಲ ಆಗಿದೆ.
ಈ ಇದನ್ನ ನೆನಪಿಟ್ಟುಕೋಬೇಕಲ್ಲ. ಹಾಗೆ ಸುಮ್ಮನೆ ಬಾಯಿಗೆ ಬಂತು ಅಂಥೇಳಿ ಯೋಗ್ಯತೆಯನ್ನು ಕೇಳ್ತೀನಿ ಅಂತಂದ್ರೆ ಅಲ್ಲ, ಅದು ರೀತಿ ಅಲ್ಲ, ಕೇಳಬಾರದು ಅವರು. ಒಂದಂತೆ ನಿಮ್ಮನ್ನ ನಿಮ್ಮನ್ನಾಗಲಿ, ಎಂ ಬಿ ಪಾಟೀಲರವನ್ನಾಗಲಿ, ನಿರಾಣಿಯವರನ್ನಾಗಲಿ, ಅವರಿಂದ ಉತ್ತರ ಕರ್ನಾಟಕ ಬಹಳಷ್ಟು ಅಪೇಕ್ಷೆ ಮಾಡಿದೆ. ಇನ್ನು ಚಿಕ್ಕ ವಯಸ್ಸಿನವರು, ಮೊನ್ನೆನೇ ಐವತ್ತೊಂಬತ್ತರಾಗ ಶ್ರೀ ನಿರಾಣಿಯವರು ಕಾಲಿಟ್ಟರೆ ನಾಳೆ ಇನ್ನೊಂದು ತಿಂಗಳಿಗೆ ಅಕ್ಟೋಬರ್ ಏಳನೇ ತಾರೀಕಿಗೆ ಎಂ ಬಿ ಪಾಟೀಲರು ಅರವತ್ತು ವರ್ಷಕ್ಕೆ ಬರ್ತಾರೆ. ಎಷ್ಟು ಅವಕಾಶ ಇದೆ ನಿಮಗೆ ಕರ್ನಾಟಕದಲ್ಲಿ, ಹೆಸರು ಮಾಡ್ಕೊಂಡಿರಿ, ನೀವು ಕೆಲಸ ಮಾಡಿದ್ದೀರಿ. ಅಂಥದ್ರೊಳಗೆ ನೀವು ನಮ್ಮ ಭಾಗಕ್ಕೆ ಅಭಿವೃದ್ಧಿ, ನಿಮ್ಮ ಜಗಳ ಏನೇ ಇರಲಿ ಅದು ವೈಯಕ್ತಿಕಕ್ಕೆ ಹೋಗಬಾರ್ದು. ರಾಜಕೀಯವಾಗಿ ಬಡದಾಡ್ರಿ, ನಾ ಬೇಡ ಅನ್ನೋದಿಲ್ಲ. ಈಗಾಗಲೇ ನೀವು ಬೇಕಾದ ಸಲ ಮಾತಾಡ್ಕೊಂಡಿರಿ, ಹಿಂದೂ ಬಡಿದಾಡಿದ್ದೀರಿ, ಇಲ್ಲ ಅನ್ನಂಗಿಲ್ಲ. ನೀವು ಇದ್ದಾಗ ನೀವೇನು ಮಾಡಿದ್ದೀರಿ ಜನ ನೋಡ್ತಾರೆ, ಸುಮ್ಮನೆ ಹೇಳೋದಿಲ್ಲ. ಈಗ ಎಂ ಬಿ ಪಾಟೀಲ್ ರಾಜಕೀಯಕ್ಕೆ ಬಂದ ಮೇಲೂ ಸಹಿತ ನೀರಾವರಿ ಮಂತ್ರಿಗಳಾದಾಗ ಏನು ಕೆಲಸ ಮಾಡಿದ್ರು ಎಂಬುದನ್ನು ಇಡೀ ನಾಡು ನೋಡಿದೆ. ಬರೀ ಬಿಜಾಪುರ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ ಅಷ್ಟೇ ಅಲ್ಲ, ಅವ್ರು ಎಂಥ ಕೆಲಸ ಮಾಡಿದಾರೆ ಎಂಬುದು ನೋಡಿದಾರೆ. ಗೃಹ ಮಂತ್ರಿಗಳಿದ್ದಾಗ, ಈಗ ಬೃಹತ್ ಕೈಗಾರಿಕಾ ಮಂತ್ರಿ ಅದೇ ಅದೇ ಸ್ಥಾನದೊಳಗನ ನಮ್ಮ ಶ್ರೀ ನಿರಾಣಿ ಅವರು ಇದ್ದರು. ಯಾರು ಏನು ಕೆಲಸ ಮಾಡ್ಲಿಕ್ಕೆ ಹತ್ತೀರಿ, ಮಾಡ್ತಾ ಇದ್ದೀರಿ, ಮಾಡೀರಿ, ಮುಂದೇನು ಮಾಡ್ಬೋದು ಅನ್ನೋದನ್ನು ಜನ ಗುರುತಿಸ್ತಾರೆ. ಅದನ್ನು ನೀವು ತಲೆಯಲ್ಲಿಟ್ಕೊಂಡು ನಮ್ಮ ಪ್ರದೇಶದ ಅಭಿವೃದ್ಧಿಗಾಗಿ ನೀವು ಕೆಲಸ ಮಾಡ್ರಿ ಅಂತ ಹಾಗೆ ಎರಡು ಮಾತನ್ನು ಹೇಳ್ಬೇಕಂತ ಅನಿಸ್ತು ನನಗೆ. ಈ ಚಿಲ್ಲರೆ ಜಗಳಗಳನ್ನು ಮಾಡಬೇಡ್ರಿ. ರಾಜಕೀಯವಾಗಿ ಏನಾದ್ರೆ ಸ ವಿಷಯಗಳಿದ್ದು ಅಂದ್ರೆ ಶ್ರೀ ನಿರಾಣಿಯವರು ಮಾಡಲಿ, ಶ್ರೀ ಎಂ ಬಿ ಪಾಟೀಲರು ಮಾಡಲಿ, ಅದು ಇಡೀ ಸಚಿವ ಸಂಪುಟಕ್ಕಿರ್ಬೋದು ಅಥವಾ ವೈಯಕ್ತಿಕವಾಗಿ ನಿಮ್ಮ ನಿಮ್ಮ ಇದ್ರೊಳಗೆ ಇಂಥ ಕೆಲಸ ತಪ್ಪು ಮಾಡ್ಯಾರ, ಇಂಥದ್ದು ನಾ ಮಾಡಿದೆ ಅದನ್ನ ಹೇಳ್ಕೊರಿ, ನಾ ಮಾಡಿದ್ದೆ ಅದನ್ನ ಹಿಂಗೆ ಮಾಡ್ಯಾರ ಅಂತ ನಿರಾಣಿಯವರು ಹೇಳ್ಕೊಳ್ಳಿ. ಆದರೆ ಅದು ಬಿಟ್ಟು ಯಾವುದೋ ಒಂದು ಒಳ್ಳೆಯ ಕೆಲಸ ನಡೆದಾಗ ಅದರ ಬಗ್ಗೆ ಮಾತಾಡಬಾರ್ದು. ನಾ ಹೇಳಿದೆ, ಯಾವುದು ಮೆಡಿಕಲ್ ಕಾಲೇಜು ಎಷ್ಟು ಇವತ್ತು ದೇಶದಲ್ಲಿ ಎತ್ತರ ಆಗಿದೆ ಅಂತೆ. ಅದ್ರ ಜೊತೆಗೇನೆ ಒಂದು ಸಂಶೋಧನೆ ಕೇಂದ್ರ ತೆಗೆದ್ರು ಅವರು, ಡಾಕ್ಟರ್ ಹಳಕಟ್ಟಿ ಸಂಶೋಧನಾ ಕೇಂದ್ರ ಅಂತ. ಇಪ್ಪತ್ತು ವರ್ಷನಾಗ ಅದಕ್ಕೆ ಎರಡು ಸಾವಿರದ ಹದಿನೈದರಾಗ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ತು. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳೇ ಇಲ್ಲಿ ಬಂದಾಗ, ಯಾಕಂದ್ರೆ ಆ ವಿಶ್ವವಿದ್ಯಾಲಯಕ್ಕೆ ಅಫಿ ಇದಾಗಿದೆ, ಸಂಲಗ್ನ ಆಗಿದೆ. ಅಲ್ಲಿ ಸುಮಾರು ಜನ ಪಿ ಎಚ್ ಡಿನೂ ಮಾಡಿದ್ದಾರೆ. ಎಷ್ಟು ಜನ, ಎಷ್ಟು ಸಂಘ ಸಂಸ್ಥೆಗಳು ಅದಕ್ಕೆ ಅದರ ಬಗ್ಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ. ಆ ಕುಲ ಕುಲಪತಿಗಳು ಬಂದಾಗ ಏನು ಹೇಳಿದ್ರು ಗೊತ್ತಾ? ನಮ್ಮ ನಾಡಿಗೆ ಒಂದು ಶ್ರೇಷ್ಠ ಸಂಶೋಧನಾ ಕೇಂದ್ರ ಅಂತ ಹೇಳಿದರು. ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ತು. ಸೊ ಹೀಗೆ ಮಾಡ್ತಾ ಇದ್ದಾರೆ. ಇನ್ನೂ ಮಾಡಬೇಕು, ಇನ್ನೂ ಎತ್ತರಕ್ಕೆ ಬೆಳಿಬೇಕು. ಅಂಥ ವಿಷಯಗಳೊಳಗೆ ನೀವಿಬ್ಬರು ತತ್ಪರರಾಗಿ ಕೆಲಸ ಮಾಡಿದರೆ ಅದು ನಮಗೂ ಸಂತೋಷ, ಜನರಿಗೂ ಸಂತೋಷ. ಮುಂದಿನ ದಿನಗಳಲ್ಲಿ ಆ ರೀತಿ ನಿಮ್ಮ ಪಕ್ಷಗಳು ಬೇರೆ ಬೇರೆ ಇರಲಿ, ನಿಮ್ಮ ಧೋರಣೆಗಳು ಬೇರೆ ಬೇರೆ ಇರಲಿ, ಆದರೆ ನಿಮಗೆ ಗೊತ್ತಿರಬೇಕು, ಮೈಸೂರು ಕರ್ನಾಟಕದಲ್ಲಿಯ ರಾಜಕಾರಣಿಗಳು ತಮ್ಮ ಪ್ರದೇಶಕ್ಕೆ ಏನಾರೇ ಬರೋದಿತ್ತು ಅಂತಂದ್ರೆ ಎಲ್ಲರೂ ಒಂದಾಗಿ ಬಿಡ್ತಾರೆ. ಅವ್ರು ಇವ್ರಿಗೆ ಕಲ್ಲು ಹಾಕೋದ್ರಲ್ಲ, ಇವ್ರು ಅವ್ರಿಗೆ ಕಲ್ಲು ಹಾಕೋದಿಲ್ಲ, ಇನ್ನು ಹೋಗಿ ಸಪೋರ್ಟ್ ಮಾಡ್ತಾರೆ ಒಂದು ಯೋಜನೆಯನ್ನು ತರಬೇಕಾಗ್ಯದ ಅಂತಂದ್ರೆ ತಮ್ಮ ಪ್ರದೇಶಕ್ಕೆ. ಹಾಗೆ ನೀವು ಇಬ್ಬರು ಇನ್ನೂ ತರುಣರೇ ಅನ್ಬೇಕು ನಾನು ಇದ್ದೀರಿ, ಇಬ್ಬರಿಗೂ ಸಾಕಷ್ಟು ಅನುಭವ ಇದೆ. ಅದನ್ನು ಉಪಯೋಗ ಮಾಡಿಕೊಂಡು ನಮ್ಮ ಭಾಗ ಇನ್ನಷ್ಟು ಅಭಿವೃದ್ಧಿ ಹೊಂದಲಿ ಅಂತ ಆಶಿಸ್ತೇನೆ.